ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ಕಾಲು ಎಳೆಯೋ ಕೆಲಸ ಮಾಡೋ ಅಂತ ಕೆಲವು ಅವಿವೇಕಿಗಳಿಗೆ ಮಾತ್ರ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ, ನಿರ್ಜನ ಕಾಡು ಇಲ್ಲಿ ನಿಜವಾಗ್ಲೇ ಹೇಳ್ತೀನಲ್ಲ, ಮನುಷ್ಯರೇ ಸಂಜೆ ಟೈಮ್ ಯಾವುದೇ ಕಾರಣಕ್ಕೂ ಇಲ್ಲಿ ಮನುಷ್ಯರೇ ಇರೋದಿಲ್ಲ. ಇವ್ರು ಮಾಡ್ತಿರ್ತಕ್ಕಂಥ ಕೆಲ್ಸ ಇದೆಯಲ್ಲ, ನಿಜವಾಗ್ಲೇ ಹೇಳ್ತೀನಿ, ಯಾರ ಕೈಯಿಂದನೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈ ಎಗಡ ಹಿಡಿಯೋ ನನ್ನ ಮಕ್ಳು ಅಂತ ಹೇಳ್ತಾರಲ್ಲ, ಈ ಕೆಲವೊಬ್ರು ಇರ್ತಾರೆ ಕೈಲಾಗ್ದಿದ್ದವರು, ಏನೇನೋ ಮಾತಾಡ್ತಾರಲ್ಲ, ಅವರೆಲ್ಲ ಬಂದು ಇವ್ರ ಕಾಲ್ ಕೆಳಗೆ ಕುಸಿಬೇಕು. ನಾನು ಶಿರಾಗ್ ಬಂದಿದ್ದೀನಿ ಅಂದ್ರೆ ನೀವು ಯೋಚನೆ ಮಾಡಿ, ಒಬ್ರು ಹೆಣ್ಮಗಳಾಗಿ 110 ಜನಕ್ಕೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕಂತಾರೆ ಅಂದ್ರೆ ಅದು ಸಾಧ್ಯವೇ ಇಲ್ದಿರೋ ಮಾತು.
ಅಣ್ಣ, ಗ್ರಾಮಸ್ಥರು. ಗ್ರಾಮಸ್ಥರು.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ಶಿರಾ ತಾಲೂಕು ಗಾಣುಣಸೆ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಬಹಳ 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 ಖುಷಿನೂ ಆಗತ್ತೆ ಒಂದ್ ಕಡೆ, ಬಹಳ ನೋವು ಕೂಡ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ, ಇದೊಂದು ನಿರ್ಜನ ಕಾಡು. ಇಲ್ಲಿ ನಿಜವಾಗ್ಲೇ ಹೇಳ್ತೀನಲ್ಲ, ಮನುಷ್ಯರೇ ಸಂಜೆ ಟೈಮ್ ಯಾವುದೇ ಕಾರಣಕ್ಕೂ ಇಲ್ಲಿ ಮನುಷ್ಯರೇ ಇರೋದಿಲ್ಲ ಅಂತ ಒಂದು ನಿರ್ಜನ ಪ್ರದೇಶ. ಇದನ್ನೆಲ್ಲ ನೀವು ನೋಡ್ಬೋದು. ಒಂದ್ ರೌಂಡ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬರೋಬ್ಬರಿ ಇಲ್ಲಿಂದ ಸಿಟಿಗೆ ಹೋಗ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ನನಗೆ ಗೊತ್ತಿರೋ ಹಂಗೆ ಒಂದು 20 ಕಿಲೋಮೀಟರ್ ಆಗುತ್ತೆ ಸಿಟಿಗೆ ಹೋಗೋದಕ್ಕೆ. ಆದ್ರೆ ಈ ಪುಣ್ಯಕ್ಷೇತ್ರಗಳು ಅಂದ್ರೆ ಫೇಮಸ್ ಆಗಿರುವಂತ ದೇವಸ್ಥಾನಗಳು ಗುಡ್ಡದ ಅಂದ್ರೆ ಕಾಡು ಮಧ್ಯದಲ್ಲಿ, ಒಂದು ಗುಡ್ಡದ ಮಧ್ಯದಲ್ಲಿ ಇರೋದನ್ನ ತಾವೆಲ್ಲ ಕೇಳಿರ್ತೀರಾ. ಆದ್ರೆ ಇವತ್ತು ಇಲ್ಲಿ ಬರೋಬ್ಬರಿ 120 ಜನ ದೇವ್ರ ಮಕ್ಕಳು ಈ ಕಾಡಲ್ಲಿ ವಾಸ ಮಾಡ್ತಿದ್ದಾರೆ ಅಂದ್ರೆ ನಂಬ್ತೀರಾ ನೀವು? ನಂಬಲೇಬೇಕು. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು. ಕೆಲವರು ಒಳ್ಳೆ ಕೆಲಸ ಮಾಡೋದಿಲ್ಲ, ಒಳ್ಳೆ ಕೆಲಸ ಮಾಡೋರ್ನ ನೋಡಿ ಸಹಿಸೋದು ಇಲ್ಲ. ಒಂದೇ ಒಂದ್ ಮಾತು ಹೇಳ್ತೀನಿ ಸ್ನೇಹಿತರೆ, ಆಶ್ರಮ ಅಂದ್ರೆ ಒಂದಷ್ಟು ಜನ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆಶ್ರಮ ಇರೋದೇ ಹಣ ಮಾಡೋದಕ್ಕೆ ಅಂತ ಎಷ್ಟೋ ಜನ ಅನ್ಕೊಂಡವ್ರೆ. ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ಕಾಲು ಎಳೆಯೋ ಕೆಲಸ ಮಾಡೋ ಅಂತ ಕೆಲವು ಅವಿವೇಕಿಗಳಿಗೆ ಮಾತ್ರ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಯಗಣ ಹಿಡಿಯೋಕು ನಾಲಾಯಕ್ಗಳು ಮಾತ್ರನೇ ಆ ರೀತಿ ಕಮೆಂಟ್ಗಳನ್ನ ಹಾಕೋದು, ಜೊತೆಗೆ ಅಂತ ಒಂದು ಕೆಲಸಗಳಿಗೆ ಪ್ರೋತ್ಸಾಹ ನೀಡದೆ ಕಾಲೆಳೆಯುವಂತ ಕೆಲಸವನ್ನ ಮಾಡೋದು. ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ, ಅಥವಾ ತಾವು ಮಾಡೋಕೆ ಪ್ರಯತ್ನ ಪಡಲ್ಲ. ಒಳ್ಳೆ ಕೆಲಸ ಮಾಡೋರ್ನ ಮಾತ್ರ ಸಾಕಷ್ಟು ಅವಮಾನಗಳಿಗೆ ಗುರಿಪಡಿಸ್ತೀರಾ, ಸಾಕಷ್ಟು ಕಾಲೆಳೆಯುವಂತ ಕೆಲಸ ಮಾಡ್ತೀರಾ. ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಕೇವಲ ಇದು ನೆಗೆಟಿವ್ ಆಗಿ ಮಾತಾಡೋಂಥವ್ರು ಮತ್ತೆ ಕಾಲೆಳೆಯುವ ಕೆಲಸ ಮಾಡೋಂತ ವ್ಯಕ್ತಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಇವ್ರು ಮಾಡ್ತಿರ್ತಕ್ಕಂಥ ಕೆಲಸ ಇದೆಯಲ್ಲ, ನಿಜವಾಗ್ಲೂ ಹೇಳ್ತೀನಿ, ಯಾರ ಕೈಯಿಂದನೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದ್ರಲ್ಲೂ ಇಂಥ ನಿರ್ಜನ ಪ್ರದೇಶದಲ್ಲಿ ಈ ರೀತಿ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇದಾರೆ. ಬನ್ನಿ ಸ್ನೇಹಿತರೆ, ನೋಡೋಣ ಅವ್ರು ಯಾರು ಏನು ಅಂತ. ನಿಮಗೆ ಸಮಾಧಾನ ಇದ್ರೆ ಈ ವಿಡಿಯೋನ ಶೇರ್ ಮಾಡಿ, ಒಂದ್ಸತಿ ಇಲ್ಲಿಗೆ ವಿಸಿಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ, ಇವತ್ತು ನಮ್ದು ಕೂಡ ಒಂದ್ ಗಾಡಿ ಬಂದಿದೆ. ಸೊ ನೋಡ್ತಾ ಇದ್ದೀರಾ, ಜನಸ್ನೇಹಿ ಅಂತ. ತಾವುಗಳ ಬರ್ಬೋದು. ಈ ನಿರ್ಜನ ಪ್ರದೇಶ ನೋಡಿ, ಇಲ್ಲಿ ಎಲ್ಲ ಕಾಡು, ಸುತ್ತಮುತ್ತ ಒಂದು ಮನೆ ಬಸ್ಸು ಗಿಸ್ಸು ಏನು ಇಲ್ಲ. ಗೀತಮ್ಮ ಅವ್ರ ಬಗ್ಗೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ ನನಗೆ. ಯಾಕಂತ ಹೇಳಿದ್ರೆ ಈ ಒಂದು ಕೆಲಸವನ್ನ ಕೋಟಿ ರೂಪಾಯಿ ದುಡ್ಡಿರೋ ಕೈಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅಸಾಧ್ಯವಾದಂತ ಕೆಲಸ ಒಬ್ರು ಹೆಣ್ಮಗಳು ಮಾಡಿ ತೋರಿಸಿದ್ದಾರೆ. ಇವ್ರ ಹೆಸರು ಬಂದ್ಬಿಟ್ಟು ಗೀತಮ್ಮ ಅಂತ. ಖುಷಿ ಆಗತ್ತೆ ರೀ, ನಿಜವಾಗ್ಲೂ ಹೇಳ್ತೀನಲ್ಲ, ಎಷ್ಟೋ ನೆಗೆಟಿವ್ ಆಗಿ ಕಮೆಂಟ್ ಹಾಕು ಈ ಎಗಡ ಹಿಡಿಯೋ ನನ್ ಮಕ್ಳು ಅಂತ ಹೇಳ್ತಾರಲ್ಲ, ಈ ಕೆಲವೊಬ್ರು ಇರ್ತಾರೆ ಕೈಲಾಗ್ದಿದ್ದವ್ರು, ಏನೇನೋ ಮಾತಾಡ್ತಾರಲ್ಲ, ಅವರೆಲ್ಲ ಬಂದು ಇವ್ರ ಕಾಲ್ ಕೆಳಗಡೆ ನುಸಿಬೇಕು. ನಾನು ಇಷ್ಟೇ ಹೇಳಕ್ ಹೋಗೋದು. ಯಾಕೆಂದ್ರೆ ಇದನ್ನ ಯಾರು ಕೂಡ ತಪ್ಪಾಗಿ ಭಾವಿಸ್ಬೇಡಿ, ಕೆಲವರಿಗೆ ಮಾತ್ರ ಅನ್ವಯಿಸುತ್ತೆ ಈ ವಿಡಿಯೋ. ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ನೆಗೆಟಿವ್ ಆಗಿ ಕಾಲಿಳಿಯೋ ಕೆಲಸ ಮಾಡೋದು, ಅಥವಾ ಅನಾಥಾಶ್ರಮಗಳ ಬಗ್ಗೆ ಗೂಬೆ ಕೂರಿಸುವಂತ ಕೆಲಸ ಮಾಡೋದು, ಈ ರೀತಿ ಕೆಲಸಗಳನ್ನ ಯಾರು ಮಾಡಕ್ ಹೋಗ್ಬೇಡಿ. ಇವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಅನ್ಸ್ಬಿಡ್ತು ನನಗೆ ಇವತ್ತು. ನಾನು ಶಿರಾಗ್ ಬಂದಿದ್ದೀನಿ ಅಂದ್ರೆ ನೀವು ಯೋಚನೆ ಮಾಡಿ, ಇಲ್ಲಿ ಅವರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಆಮೇಲೆ ಈ ಒಂದು ಆಶ್ರಮ ಅರಮನೆ ತರನೂ ಇಲ್ಲ, ಕೇವಲ ಒಂದು ತೋಟದ ಮಧ್ಯದಲ್ಲಿ ಒಂದು ಸೆಡ್ ಅಲ್ಲಿ ಇದೆ. ಬರೋಬ್ಬರಿ 110 ಜನ ದೇವ್ರ ಮಕ್ಳು ಇದಾರ್ರಿ ಇಲ್ಲಿ. ಏನ್ ಹೇಳ್ಬೇಕು ನಿಜವಾಗ್ಲೂ ನನಗಂತೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅಮ್ಮ, ಹ್ಯಾಟ್ಸ್ ಆಫ್ ನಿಮ್ಗೆ. ನಮ್ ತಾಯಿ ಸ್ಥಾನದಲ್ಲಿ ಇದೀರಿ, ಸಾಕಷ್ಟು ವರ್ಷಗಳಿಂದ ನೀವು ಸೇವೆ ಮಾಡ್ತಾ ಇದೀರಿ.
ಸರ್, ಅದ್ರಲ್ಲೇನಿಲ್ಲ.
ಬಟ್ ಆದ್ರೆ ನಂಗ್ ಗೊತ್ತಿಲ್ಲ ಇವತ್ತು ಇಲ್ಲಿವರೆಗೂ ನೀವು ಬಂದಿದ್ದೀರಾ, ಇಲ್ಲಿ ಇಷ್ಟು ಮಾಡಿದೀರಾ ಅಂತ ನಂಗೆ ಗೊತ್ತಿಲ್ಲ. ನಿನ್ನೆ ಯಾರೋ ಒಬ್ರು ಮಾಹಿತಿ ಕೊಟ್ರು, ಅದಕ್ಕಾಗಿ ನಾನು ಬಂದೆ. ಸೊ ಎಷ್ಟು ವರ್ಷಗಳಿಂದ ಮಾಡ್ತಾ ಇದೀರಾ ಈ ಕೆಲಸ?
ಮೊದಲು ನಾನು 5 ವರ್ಷದಿಂದ ಮಾಡ್ತಾ ಇದ್ದೀನಿ. 2020 5ನೇ ತಿಂಗಳಲ್ಲಿ ನಾನು ಶುರು ಮಾಡಿದ್ದು ಆಶ್ರಮ. ಬೆಂಗಳೂರಲ್ಲೇ ನಡೀತಾ ಇತ್ತು, ಲಕ್ಷ್ಮೀದೇವಿ ನಗರದಲ್ಲಿ. ನನಗೆ ಅಲ್ಲಿ ಸ್ವಲ್ಪ ಬಾಡಿಗೆ ಕಟ್ಟಕ್ ಆಗ್ತಾ ಇರಲಿಲ್ಲ, ಹಿಂಸೆ ಆಗ್ತಾ ಇತ್ತು, ಜನನೂ ಜಾಸ್ತಿ ಆದ್ರು. ಆಟೋರಾಜ ಅಪ್ಪಾಜಿ ಹತ್ರ ನಾನು ಮಾತಾಡ್ತೀನಿ, ಧೈರ್ಯವಾಗಿರು ಮಾ, ಏನು ಮಾಡಕ್ಕಾಗಲ್ಲ ಮಗನೇ, ಏನಾದ್ರೂ ಮಾಡು, ಧೈರ್ಯವಾಗಿರು ಅಂತ. ಯಾಕಂದ್ರೆ ಅವ್ರು ಸಹಾಯ ಮಾಡಕ್ಕೆ ನಂಗೆ ಆಲ್ರೆಡಿ ಗಾಡಿಗೆ ಸಹಾಯ ಮಾಡಿರ್ತಾರೆ, ಗಾಡಿ ಕೊಡ್ಸಿರ್ತಾರೆ ಅಪ್ಪ.
ಓ, ವೆರಿ ಗುಡ್.
ಆದ್ರೂ ನನ್ಗೆ ಸಹಾಯವಾಗಿ ನಿಲ್ತಾರೆ ಅಪ್ಪ. ಮತ್ತೆ MTB Nagaraj ಅಪ್ಪಾಜಿ ಅವರು ಕೂಡ ಇಲ್ಲಿ ಸ್ವಲ್ಪ ಈಚೆಗೆ ಇದುವರೆಗೂ ಏನು ಜಾಗ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಅವರು
ಇದು ಯಾರ್ದು ಜಾಗ? ಯಾರ್ದು? ಚಿಕ್ಕಪ್ಪ ಅವ್ರದ್ದು. ನೀವು ಇಲ್ಲಿ ಬಂದು ಈಗ ಸದ್ಯಕ್ಕೆ ಬಾಡಿಗೆಗೆ ತಗೊಂಡು, ಅಲ್ಲ ಇಷ್ಟು ದೂರದಿಂದ ಬಂದು ಈಗ ಹೆಂಗೋ ಇರೋದಕ್ಕೊಂದು ವ್ಯವಸ್ಥೆ ಸಿಕ್ಕಿದೆ.
ಬಾಡಿಗೆ ಇಲ್ಲಿ ಸಪೋರ್ಟು,
ಬಟ್ ಈ ಜಾಗದಲ್ಲಿ ನಡೆಸೋದಿದೆಯಲ್ಲ, ನನ್ ಕೈಯಿಂದನೂ ಆಗಲ್ಲ ಅಣ್ಣ.
ಇಲ್ಲಿ ಸಪೋರ್ಟ್ MTB ಅಪ್ಪಾಜಿ ಅವ್ರದ್ದು, ಆಟೋರಾಜ ಅಪ್ಪಾಜಿ ಅವ್ರದ್ದು, ನಮ್ಮೆಲ್ಲ ಮಾಧ್ಯಮ ಶಿರಾ ತಾಲೂಕಿನ ಮಾಧ್ಯಮ ವೃಂದದ್ದು, ಜಯಚಂದ್ರ ಅಪ್ಪಾಜಿ ಅವ್ರದ್ದು, ಮತ್ತೆ ನಮ್ಮ ಗ್ರಾಮಸ್ಥರದು. ಕಷ್ಟ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಶಿರಾ ತಾಲೂಕಿನ ಸಚಿವರು ವಿಶೇಷ ಮಿನಿಸ್ಟ್ರು ದೆಹಲಿ ಮತ್ತೆ ಕರ್ನಾಟಕದ ಸಚಿವರು ಅವರ ಬರ್ತ್ಡೇಗೆ ಅನ್ಎಕ್ಸ್ಪೆಕ್ಟ್, ನನಗೆ ವಿಷಯ ಗೊತ್ತಾಗಲ್ಲ, ಬರ್ತಾರೆ. ಅವ್ರು ಬಂದಿದ್ದಿನ ನಾನು ಆಶ್ರಮದಲ್ಲಿ ಬಾಡಿ ಪ್ಯಾಕ್ ಮಾಡ್ತಾ ಇರ್ತೀನಿ, ಬಂದ್ ನೋಡ್ಬಿಡ್ತಾರೆ. ಅವತ್ತಿನ ದಿನ ಅನೌನ್ಸ್ ಮಾಡ್ತಾರೆ ಮಾಧ್ಯಮದ ಮುಂದೆ, ನಾನು ಜಾಗ ಕೊಟ್ಟು ಸರ್ಕಾರ ಕೊಡ್ಲಿ ಕೊಡದೇ ಇರ್ಲಿ ನಾನು ಕಟ್ಟಡನ ಕಟ್ಕೊಡಿಸ್ತೀನಿ ಜಾಗ ಕೊಟ್ಟು 1 ಎಕರೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಇವಾಗ ಶಿರಾದಲ್ಲಿ ಜಾಗ ಕೊಟ್ಟಿದ್ದಾರೆ ಕೂಡ, ಮುಂದಿನ ತಿಂಗಳಲ್ಲಿ ಏನಾರ ಶುರು ಮಾಡ್ಬೋದೇನೋ. ಅವ್ರು ಮಾಡಿ ನನ್ಗೆ ತುಂಬಾ ಸಹಾಯ ಕೂಡ ಆಗ್ತಿದ್ರೆ. ನಮ್ಮ ಮಾಧ್ಯಮ ವೃಂದ ಕೂಡ ನಾನು ಧನ್ಯವಾದಗಳು ತಿಳಿಸ್ತೀನಿ. ಮತ್ತೆ MTB ಅಪ್ಪಾಜಿ, ಆಟೋರಾಜ ಅಪ್ಪಾಜಿ, ನನ್ನೆಲ್ಲಾ ಆಶ್ರಮದ ಎಲ್ಲಾ ನಿರಾಶ್ರಿತರ ಆಶ್ರಮದ ಎಲ್ಲಾ ಗಣ್ಯರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ.
ವಿಶೇಷವಾಗಿ ಇವತ್ತು
ಎಲ್ಲಾ ಹತ್ರ ಜಗಳ ಮಾಡೇ ತಗೊಬರ್ತೀನಿ ನಾನು ಏನ್ ಬೇಕು ಅಂದ್ರು. ನಾನು ಯೋಗೀಶ್ ಅಣ್ಣನ ಹತ್ರ ಒಂದೋಗಿಲ್ಲ, ಮಹೇಶ್ ಅಣ್ಣನ ಹತ್ರ ಜಗಳ ಮಾಡಿದೀನಿ, ಆ ಜಯರಾಜ್ ಅಣ್ಣನ ಹತ್ರ ಜಗಳ ಮಾಡ್ತೀನಿ, ನಕ್ಷತ್ರಕ್ಕನ ಹತ್ರ ಜಗಳ ಮಾಡ್ತೀನಿ. ಯಾಕೆ ಜಗಳ ಮಾಡ್ತೀನಿ ಅಂದ್ರೆ ಜನರಿಗಾಗಿ ಕೊಡ್ಬೇಕು ಅಂತ. ಇವತ್ತು ಅಣ್ಣನ್ ಗಮನಕ್ಕೆ ಬಂದಿದ್ದಾರೆ. ಅಣ್ಣ ನನ್ನನ್ನ ಅಣ್ಣ ನೋಡಿದಾರೆ ಅವತ್ತಿನ, ನಾನ್ ತುಂಬಾ ಪರಿಚಯಸ್ಥರು. ಇವತ್ತು ರಾತ್ರಿ ಯಾರೋ ಒಬ್ರು ಅಣ್ಣ ಹೇಳಿದಕ್ಕೆ ಬೆಳಗ್ಗೆ ಎದ್ದು ಅಲ್ಲಿಂದ ಇಲ್ಲಿವರೆಗೂ ರೇಷನ್ ತಗೊಂಡ್ ಬಂದಿದ್ದಾರೆ. ಅಣ್ಣಂಗ್ ನಾನು ಧನ್ಯವಾದಗಳು ತಿಳಿಸ್ತೀನಿ.
ಧನ್ಯವಾದ. ಸೊ ಈ ವಿಡಿಯೋ ಬಂದ್ಬಿಟ್ಟು ಪ್ರಚಾರಕ್ಕಾಗಿ ಅಲ್ಲ, ಆಮೇಲೆ ನಾವೇನೋ ಇಲ್ಲಿ ಬಂದ್ ಮಾಡ್ತಿದೀವಿ ಅಂತ ಅಲ್ಲ.
ಇದೇ ತರ
ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಿರಲ್ಲ ಅವ್ರಿಗೆ ಈ ಸುತ್ತಮುತ್ತ ಏನು ಶಿರಾ ಭಾಗದಲ್ಲಿ ಇದ್ದೀರಾ, ಈ ಅಕ್ಕಪಕ್ಕ ಚಿತ್ರದುರ್ಗ ಈ ಸೈಡ್ ಅವರೆಲ್ಲ ದಯವಿಟ್ಟು ಅವ್ರ ಕೈಲಾದಷ್ಟು ಸಹಾಯ ಮಾಡಿ. ಒಬ್ರು ಹೆಣ್ಮಗಳಾಗಿ 110 ಜನಕ್ಕೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕಂತಾರೆ ಅಂದ್ರೆ ಅದು ಸಾಧ್ಯವೇ ಇಲ್ದಿರೋ ಮಾತು. ನೀವೆಷ್ಟು ಲಕ್ಷ ರೂಪಾಯಿ ಬೇಕಾದ್ರೂ ಕೊಡ್ಬೋದು, ಎಷ್ಟು ಕೋಟಿ ರೂಪಾಯಿ ಬೇಕಾದ್ರೂ ಅವ್ರಿಗೆ ಬರ್ಬೋದು. ಈ ಕೆಲಸ ಮಾಡಕ್ಕೆ ಭಗವಂತನ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯ. ಆ ಕೆಲಸ ಇವತ್ತು ಅವ್ರು ಮಾಡ್ತಾ ಇದಾರೆ. ನನಗೆ ಇಲ್ಲಿ ಬಂದ್ ನೋಡ್ ಖುಷಿ ಆಯ್ತು. ಪಾಪ
ಕರೆಂಟೇ ಇರಲ್ಲ, ಮಳೆ ಶುರು ಆಯ್ತು ಅಂದ್ರೆ ನನ್ನ ಆಶ್ರಮದಲ್ಲಿ ಗೊತ್ತಾ
ಕರೆಂಟ್ ಇಲ್ಲ ಒಂದು, ಇಲ್ಲೇನೋ ತಪ್ಪಿಸ್ಕೊ ಹೋದ್ರೆ ಮುಗೀತು ಅಂತ ಅದೊಂದು ಯೋಚನೆ ನಮ್ಗೆ.
ಎಷ್ಟು ಕಷ್ಟ ಪಡ್ತಾ ಇರ್ತೀನಣ್ಣ.
ಹೋಗಿದ್ದಾರೆ ಹೋಗಿದ್ದಾರೆ, ಇಲ್ಲೆಲ್ಲ ಹೋಗಿ ಹುಡ್ಕಾಡಿ ಹೋಗಿದ್ದಾರೆ, ತಪ್ಪಿಸ್ಕೊಂಡು ಹೋಗಿದ್ದಾರೆ.
ಜನ ಯಾರನ್ನ ಒಬ್ಬರು ತಪ್ಪಿಸ್ಕೊಂಡೋದ್ರೆ ಹುಡ್ಕಾಡ್ದಾಗ ಜನ ಏನೇನೋ ಮಾತಾಡ್ತಾರೆ. ನನ್ನ ನೋಡ ಹಿಂಗ್ ನೋಡ್ತಾರೆ, ನನ್ ಗಾಡಿ ನೋಡ ಇದ್ರಲ್ಲಿ ಬಾಡಿ ಡೆಡ್ ಬಾಡಿ ಹಾಕೊಂಡೋದ್ರೆ ಗಾಡಿನ ಹಿಂಗ್ ಮುಟ್ಟಲ್ಲ. ಆ ಮಟ್ಟಕ್ಕೆ ತಲೆ ಮೇಲೆ ಹೊತ್ಕೊಂಡ್ ಹೋಗಿದ್ದೀನಿ ಅಣ್ಣ. ಇವ್ನ ಆಟದಲ್ಲಿ ಅರ್ಧ ಬಾಡಿ ಅದಕ್ಕೆ ಅರ್ಧಕ್ಕೆ ಹಾಕೊಂಡ್ ತೊಡೆ ಮೇಲೆ ಹಾಕೊಂಡ್ ಹೋಗಿದ್ದೀನಿ. ಕೇಳಿ ನೋಡಿ, ಅಷ್ಟು ನನಗೆ ಟಾರ್ಚರ್ ಕೊಟ್ಟು ಬಂದ್ ಹಿಂಸೆ ಗ್ರಾಮದಲ್ಲಿ
ಆಟೋದಲ್ಲೇ ಹಾಕೊಂಡು ಹೋಗಿದ್ದೆ, ಅದೇ ಬೇಕಾದ್ರೆ
ಇರ್ಲಿ
ತೊಡೆ.
ನೋಡೋಣ.
ಇರ್ಲಿ, ಏನ್ ಗೊತ್ತಾ, ಈಗ ಗ್ರಾಮ ಅಂತ ಬಂದಾಗ ಅವ್ರಿಗೆ ಇದ್ರ ಬಗ್ಗೆ ಅರಿವಿರೋದಿಲ್ಲ, ಸುಮ್ನೆ ಅವ್ರಿಗೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರೆ, ಅದ್ರ ಬಗ್ಗೆ ಗೊತ್ತಿರುತ್ತೆ.
ಆಮೇಲೆ ಪ್ರೀತಿ ಮಾಡಕ್ ನಿಂತ್ರು. ಇವಾಗ ಗ್ರಾಮದಲ್ಲಿ ಒಬ್ರ ಮನೆಗ್ ಚಿಕನ್ ಮಾಡಿದಾರೆ ಅಂದ್ರು ನನಗ್ ಬರುತ್ತೆ ಆ ಗ್ರಾಮದಿಂದ, ಅಷ್ಟೇ ಸಾಕು.
ಒಳ್ಳೇದಾಗ್ಲಿ ತಾಯಿ. ಸೊ ಇವತ್ತು ನೋಡ್ತಾ ಇದ್ರ ಸ್ನೇಹಿತರೆ, ಈ ಒಂದು ಆಶ್ರಮದಲ್ಲಿ ಬರೋಬ್ಬರಿ 110 ಜನ ದೇವ್ರ ಮಕ್ಕಳಿದ್ದಾರೆ.
ಅಣ್ಣ
ನನ್ಗೆ ಏನ್ ಹೇಳ್ಬೇಕಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಇವ್ರ ಕೆಲ್ಸಕ್ಕೆ ಮಾತ್ರ ಹ್ಯಾಟ್ಸ್ ಆಫ್ ನನ್ ಕಡೆಯಿಂದ. ನಾನಂತೂ ಇಂಥ ಕೆಲ್ಸಕ್ಕೆ ಬೆಂಬಲವಾಗಿ ನಿಂತ್ಕೋತೀನಿ. ನನ್ ಕೈಲಾಗಿದ್ ಸಹಕಾರ, ನಮ್ ಕೈಲಾಗಿದ್ ಸಪೋರ್ಟು, ನಮ್ ಕೈಲಾಗಿದಂತ ಹೇಳಕ್ಕಾಗಲ್ಲ ನಾನು ಇಷ್ಟು ಅಷ್ಟು ಅಂತ. ಬಟ್ ನಮ್ ಕೈಲಿ ಏನಾಗುತ್ತೋ, ನಮ್ಗೆ ದೇವ್ರ ಏನ್ ಶಕ್ತಿ ಕೊಡ್ತಾರೆ ಅದಂತೂ ಮಾಡೇ ಮಾಡ್ತೀವಿ. ಬಟ್ ನಿಜವಾಗ್ಲೂ ಕರ್ನಾಟಕದ ಜನರು ಕೇಳ್ಕೊಳ್ಳೋದಿಷ್ಟೇ. ಸೊ ಗೀತಮ್ಮ ಅವ್ರಿಗೆ, ನಮ್ಮ ಗೀತಮ್ಮ ಅವ್ರಿಗೆ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದೀನಿ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಚಿಕ್ಕ ಆಶ್ರಮದಲ್ಲಿ
ದೀಪ ಹಚ್ಚಿದ್ದೀರಮ್ಮ?
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಏನು ಇಲ್ಲ, ತುಂಬಾ ಕಷ್ಟ ಪಡ್ತಾರೆ ಸ್ನೇಹಿತರು.
ಬ್ಯಾಟ್ರಿ ಕೊಡ್ರಿ, ಬೀಗ ತೆಗೀರಮ್ಮ.
ಇರ್ಲಿ, ನೋಡಿ, ನೀವೇ ನೋಡ್ಬೋದು ಸ್ನೇಹಿತರೆ, ಈ ಒಂದು ಕಾಡಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಬರೋಬ್ಬರಿ 100 ಜನರನ್ನ ಅವ್ರು ನೋಡ್ಕೋತಾ ಇದಾರೆ ಅಂದ್ರೆ ಗ್ರೇಟ್ ತಾನೆ. ಇನ್ನೇನ್ರಿ ಹೇಳ್ಬೇಕು ಈ ಕೆಲ್ಸದ ಬಗ್ಗೆ? ಇದನ್ನ ಅವಮಾನಿಸ್ಬೇಕಾ ಇನ್ನುವೇ, ಅಥವಾ ಇದನ್ನ ಟೀಕೆಗೊಳಿಸ್ಬೇಕಾ? ಅಲ್ಲಿ ನೋಡಿ, ಕರೆಂಟ್ ಇಲ್ಲ, ನೀರಿಲ್ಲ. Very good. ಇನ್ನೇನ್ ಅವಮಾನಿಸ್ತೀರಾ, ಇನ್ನೇನ್ ಅವ್ರನ್ನ ಇನ್ ಯಾವ ತರ ಟೀಕೆ ಗುರಿಪಡಿಸ್ತೀರಾ ನನಗೆ ಅರ್ಥ ಆಗ್ತಿಲ್ಲ. ಸೊ ನೋಡಿ ಇಲ್ಲಿ, ಇದು ಈ ತರ ಕೆಲ್ಸನ ಮಾಡೋದಕ್ ಸಾಧ್ಯವೇ ಇಲ್ಲ. ನೋಡ್ಕೊಳ್ಳಿ ಬೇಕಾದ್ರೆ ಇಲ್ಲಿ ತೋರ್ಸಪ್ಪ, ನೋಡಪ್ಪ ಈ ಕಂಡೀಷನ್ ತೋರ್ಸಪ್ಪ ಕಡೆ ಎಲ್ಲ.
ಅರ್ಧ ಜನ ಕಣ್ಣಿಲ್ದೆ ಇರೋರು, ಸೊಂಟ ಇಲ್ದೆ ಇರೋರು ಇರೋದು ಒಳಗಡೆ. ನಂಗೆ ಸುಸ್ತಾಗ್ತಾ.
ನಾನು ನಿಮ್ಮ ಪ್ರೀತಿಯ Janasnehi Yogesh. ನೀವು ನೋಡಿದ ಹಾಗೆ ಇವಾಗ ನಾವು ಗೀತಮ್ಮ ಅವರ ಆಶ್ರಮಕ್ಕೆ ಬಂದಿದ್ದೀವಿ. ಶಿರಾ ತಾಲೂಕಲ್ಲಿರ್ತಕ್ಕಂಥ ಈ ಒಂದು ಆಶ್ರಮದಲ್ಲಿ ಬರೋಬ್ಬರಿ 120 ಜನಕ್ಕಿಂತ ಜಾಸ್ತಿ ಜನ ಅಲ್ಲಿ ಆಶ್ರಯ ಪಡೆದಿದ್ದಾರೆ. ಬಟ್ ನಿಜವಾಗ್ಲೂ ಇಲ್ಲಿ ಯಾವುದೇ ರೀತಿ ಸೌಕರ್ಯಗಳಿಲ್ಲ ಅಂದ್ರೂ ಕೂಡ 120 ಜನರಿಗೆ ಅವರು ದಾರಿದೀಪ ಆಗಿದ್ದಾರೆ ಅಂದ್ರೆ ಇವ್ರಿಗೆ ಇನ್ ಯಾವ ರೀತಿ ವರ್ಣಿಸಿದ್ರು ಅದಕ್ಕೆ ಪದಗಳಿಲ್ಲ ಅಷ್ಟೇನೆ. ಸೊ ನನ್ನ ಕಡೆಯಿಂದ ಜನಸ್ನೇಹಿ ಆಶ್ರಮದ ವತಿಯಿಂದ ಕರ್ನಾಟಕದ ಎಲ್ಲ ಜನರ ಪರವಾಗಿ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಿಜವಾಗ್ಲೂ ಅಸಾಧ್ಯವಾದಂತ ಕೆಲಸವನ್ನ ಸಾಧನೆ ಮಾಡಿ ತೋರಿಸಿದ್ದಾರೆ ನಮ್ಮ ಗೀತಕ್ಕ ಅವರು. ಇದ್ರ ಬಗ್ಗೆ ಏನಂತ ಹೇಳೋದು ನನ್ಗೆ ಗೊತ್ತಿಲ್ಲ, ಏನಂತ ವರ್ಣನೆ ಮಾಡ್ಬೇಕು ಇವ್ರನ್ನ ಅಂತ. ಯಾಕಂದ್ರೆ ಈ ಒಂದು ಕೆಲಸ ಇದೆಯಲ್ಲ, ಯಾರ ಕೈಲೂ ಅಸಾಧ್ಯವಾದಂತ ಕೆಲಸ. ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ಗಂಡಸರು ಕೂಡ ಈ ರೀತಿ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ. ಸೊ ಅದಂತೂ ನಾನು ನೇರವಾಗಿ ಹೇಳ್ತೀನಿ, ಇವತ್ತು 120 ಜನರಿಗೆ ನೀವು ಆಶ್ರಯ ಆಗಿದ್ರ, ಆಮೇಲೆ ಯಾರೇ ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ಅವಹೇಳನಕಾರಿಯಾಗಿ ನಿಮ್ಮನ್ನ ಪ್ರಚಾರ ಮಾಡಿದ್ರು, ನೀವು ತಲೆ ಕೆಡ್ಸ್ಕೊಬೇಡಿ. ಯಾಕಂದ್ರೆ ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋರ್ಗೆನೆ ಜಾಸ್ತಿ ಜನ ಕಲ್ಲೊಡೆಯೋದು. ಸೊ ವಿಶೇಷವಾಗಿ ನಿಮ್ಮ ಆಶ್ರಮದಲ್ಲಿ ಇವಾಗ ತುಂಬಾ ರೇಷನ್ ಆಗಿರ್ಬೋದು, ಇನ್ನೂ ಸಾಕಷ್ಟು ಕೊರತೆಗಳಿದೆ ಅಂತ ಕೇಳ್ಪಟ್ಟೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಕರ್ನಾಟಕ ಜನಕ್ಕೆ?
ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಗೀತಮ್ಮ. ಆಶ್ರಯ ನಿರಾಶ್ರಿತರ ಆಶ್ರಮ, ಗಾಣದುನ್ಸೆ ಗ್ರಾಮ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ನನ್ನ ಆಶ್ರಮದಲ್ಲಿ ರೇಷನ್ಗೆ ತೊಂದರೆ ಇದೆ ತುಂಬಾ. ಅನೇಕ ಅಂದ್ರೆ ಫ್ಯಾನ್ಗಳಿರ್ಲಿಲ್ಲ, ಮೊನ್ನೆ ಸ್ವಲ್ಪ ಫ್ಯಾನ್ ತಂದು ಹಾಕಿದ್ವಿ.
ಮೂಲಭೂತ ಸೌಕರ್ಯಗಳು ಕೆಲವು ಏನೂ ಇಲ್ಲ. ಇಲ್ಲಿ ಸ್ಥಳೀಯರು ಕೊಡೋದಕ್ಕೆ ಹಳ್ಳಿ ಜನರು, ಈ ಹಳ್ಳಿ ಜನರು ಅವ್ರಿಗೆ ಬಂದ್ರೇನೆ ಸಾಕು ಮನೆಗಳಲ್ಲಿ ಅಂತ ಅನ್ನೋ ಮಟ್ಟದಲ್ಲಿ ಇಲ್ಲಿ ಕಾಡಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ನಮ್ಮ ಆಶ್ರಮಕ್ಕೆ ರೇಷನ್ ಕೊರತೆ ಆಗಿತ್ತು. ಅಣ್ಣನ ಗಮನಕ್ಕೆ ರಾತ್ರಿ ಒಬ್ರು ಬ್ರದರ್ ತಗೊಂಡೋಗಿ ಹೇಳ್ತಾರೆ. ಅಣ್ಣ ರಾತ್ರಿ ಅವ್ರ ಹತ್ರ ಕೇಳ್ಕೊಂಡು ಬೆಳಗ್ಗೆ ನಂಗೆ ಫೋನ್ ಮಾಡಿ ಮಧ್ಯಾಹ್ನ ಅವರು ಆಶ್ರಮದಿಂದ ಬಿಟ್ಟಿರ್ತಾರೆ. ಅವತ್ತು ಅಕ್ಕಿ ನಮಗ್ ಬೇಕಾದ ಸೌಕರ್ಯಗಳೆಲ್ಲ ತಗೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ನನ್ನ ಜೊತೆ ಬಂದು ನನ್ಗೆ ಧೈರ್ಯ ಹೇಳೋದು, ಬುದ್ಧಿ ಹೇಳೋದಕ್ಕೆ ನನ್ನ ಅಣ್ಣ ತಮ್ದಿರು, ನನ್ನ ಹುಟ್ಸಿ ತಂದೆನೂ ಬುದ್ಧಿ ಹೇಳಿಲ್ಲ, ನನ್ನ ಜೊತೆ ನಿಂತು ಬುದ್ಧಿ ಹೇಳ್ತಿದಾರೆ ಅವರು. ನನ್ನ ಅಣ್ಣನ ಬಗ್ಗೆ ಏನು ಹೇಳಕ್ ಏನು ಇಲ್ಲ. ನೀವೆಲ್ಲ ನೋಡೇ ಇರ್ತೀರ ಪ್ರತಿದಿನ ಬೆಳಗ್ಗೆ ಆದ್ರೆ. ನಾನು ನಿಜವಾಗ್ಲೂ ಅನೇಕರ ಪಾಲಿಗೆ ದೇವರಾಗಿ ನಿಲ್ತಿದ್ದಾರೆ.
ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ, ತಪ್ಪಾಗಿ ತಿಳ್ಕೊಳ್ಳದೆ, ನೆಗೆಟಿವ್ ಆಗಿ ಮಾತಾಡದೆ ಗೀತಮ್ಮವ್ರ ಆಶ್ರಮಕ್ಕೆ ದಯವಿಟ್ಟು ವಿಸಿಟ್ ಮಾಡಿ. ನಿಮ್ ಕೈಲಾದಷ್ಟು ಸಹಕಾರ ಸಹಾಯ ಇಂಥವ್ರಿಗೆ ಮಾಡಿ. ಎಲ್ಲೆಲ್ಲೋ ದುರ್ಚಟಗಳನ್ನ ಮಾಡಿ ದುಂದು ವೆಚ್ಚಗಳನ್ನ ಮಾಡೋದ್ರ ಬದಲು ಇಂಥವ್ರಿಗೆ ಆಶ್ರಯವಾಗಿ ನೀವೇನಾದ್ರೂ ಡೊನೇಟ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಆಶ್ರಯ ಆಗ್ತಾರೆ. ನಿಜವಾಗ್ಲೂ ಈ ಒಂದು ಕಾಡಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಯಪ್ಪ ಅದ್ ಹೆಂಗ್ ನೋಡ್ಕೊಂತ ಇದೀರೋ ದೇವ್ರಣೆ ನಂಗೆ ಗೊತ್ತಿಲ್ಲ.
ರಾತ್ರಿ ಹೊತ್ತು ಹಂದಿಗಳು ಇಲ್ಲಿವರೆಗೂ ಬರ್ತಾವ ಕಾಡಂದಿ.
ಆ ಹಂದಿಗಳು ಬಂದ್ರೆ ಸಹಿಸ್ಕೋಬಹುದು, ನಿಂದಕರು ಬರಬಾರ್ದು. ಅವ್ರಿಗೆ ಇನ್ನೂ ಮಲ್ಗೋದಕ್ ಬೆಡ್ಡು, ಹಾಸಿಗೆಗಳ ಅವಶ್ಯಕತೆ ತುಂಬಾ ಇದೆ. ಯಾರಾದ್ರೂ ದಾನಿಗಳಿದ್ರೆ ನಿಜವಾಗ್ಲೂ ಹೇಳ್ತೀನಲ್ಲ, ಡೈರೆಕ್ಟ್ ಆಗಿ ಗೀತಮ್ಮ ಅವ್ರನ್ನೇ ಹುಡುಕೊಂಡ್ ಬಂದು ಗೀತಮ್ಮ ಅವ್ರ ಆಶ್ರಮಕ್ಕೆ ಭೇಟಿ ಕೊಟ್ಟು ದಯವಿಟ್ಟು ಅವ್ರ ಕೈಲಾದ ಸಹಾಯವನ್ನ ಮಾಡಿ. ನಾನು ಇಷ್ಟಂತೂ ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾನು ಸಾಕಷ್ಟು ಜನ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ನಿರಾಶ್ರಿತರ ಆಶ್ರಮಗಳನ್ನ ನಡೆಸ್ತಾ ಇದ್ದಾರೆ. ಅವ್ರೆಲ್ರಿಗೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ವಿಶೇಷವಾಗಿ ಗೀತಮ್ಮ ಅವ್ರಿಗೆ ನನ್ನ ಸಪೋರ್ಟ್ ಯಾವಾಗ್ಲೂ ಇರುತ್ತೆ. ನಿಮ್ಗೇನೇ ರೇಷನ್ ಕಮ್ಮಿ ಇದ್ರು ನನಗೆ ಹೇಳಿ, ನನ್ನ ಕೈಲಾಗಿದ್ದ ಸಹಾಯ, ನಮ್ಮ ಕೈಲಾಗಿದ್ದು ನಾ ಸಹಾಯ ಅಲ್ಲ, ಇದು ಕರ್ತವ್ಯ, ನಾವು ಮಾಡ್ತೀವಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಜೈ ಗೀತಮ್ಮ.